ಎಷ್ಟೋ ಜನ water purifier ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಅದರಲ್ಲಿ ಕೂಡ ಸರ್ವಿಸ್ ಈಸಿಯಾಗಿರ್ಬೇಕು, ನಾವೇ ಕೂಡ ಸರ್ವಿಸ್ ಮಾಡ್ಕೋಬೋದಾ ಅನ್ನೋ ಪ್ಲಾನಿಂಗ್ ಅಲ್ಲಿ ಇರ್ತೀರಾ. ಹಂಡ್ರೆಡ್ ಪರ್ಸೆಂಟ್ ಆ ಥರ Self Service water purifier ಇದೆ. ಅದರಲ್ಲಿ ಏನೇನ್ ಬೆನಿಫಿಟ್ ಇದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು AquaBlaze ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೊಂದು ಮಾಡಲ್ ಇದೆ ನೋಡಿ, ಇದು purosis Puroaqua plus ಅಂತ ಹೇಳಿ, Puroaqua plus ಅಂತ. ಇದು ಬಂದು ಫೋರ್ಟೀನ್ ಲೀಟರ್ ಸ್ಟೋರೇಜ್ ಬರುತ್ತೆ ವಿತ್ ಡಿಟ್ಯಾಚಬಲ್ ಟ್ಯಾಂಕು. ಟ್ಯಾಂಕ್ ನ ಈಸಿಯಾಗಿ ರಿಮೂವ್ ಮಾಡ್ಬೋದು, ಟ್ಯಾಂಕ್ ನ ಈಸಿಯಾಗಿ ರಿಮೂವ್ ಮಾಡ್ಬೋದು. ತೋರಿಸ್ತೀನಿ ನಿಮಗೆ ಈ ವಿಡಿಯೋದಲ್ಲಿ. ಮತ್ತೆ ಫಿಲ್ಟರ್ ಕೂಡ ಸರ್ವಿಸ್ ಮಾಡ್ಬೋದು. ಫಿಲ್ಟರ್ ಎಲ್ಲಾದ್ರಲ್ಲೂ ಎಲ್ಲಿ ಬರುತ್ತೆ? ಬ್ಯಾಕ್ ಸೈಡ್ ಅಲ್ಲಿ ಬರುತ್ತೆ ಫಿಲ್ಟರ್. ಹಿಂದ್ಗಡೆ ಬಾಡಿ ಓಪನ್ ಮಾಡಿ ಮಾಡೋದ್ ಬರುತ್ತೆ. ಇದರಲ್ಲಿ ಫ್ರಂಟ್ ಅಲ್ಲಿ ಇರುತ್ತೆ. ವಾಲ್ ಮೌಂಟಿಂಗ್ ಇದ್ದಂಗೆ ನಿಮಗೆ ವಾಲ್ ಮೌಂಟಿಂಗ್ ಇದ್ದಂಗೆ ಫಿಲ್ಟರ್ಸ್ ನ ತೆಗಿಬಹುದು, ತೆಗೆದು ಈಸಿಯಾಗಿ ಸರ್ವಿಸ್ ಮಾಡ್ಬೋದು. ಅದನ್ನ ಹೇಗೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿ ಹೇಳ್ತೀನಿ ನಿಮಗೆ, ಈಸಿಯಾಗಿ ಹೆಂಗ್ ತೆಗಿಬೋದು, ಹೆಂಗ್ ಹಾಕ್ಬೋದು ಅಂತೇಳಿ. ಓಕೆ, ಮತ್ತೆ ನೆಕ್ಸ್ಟ್ ಸರ್ವಿಸ್ ಮಾಡೋದು ಹೇಗೆ, ಇದೇ ಪ್ಯೂರಿಫೈರು ಇದೇ ಪ್ಯೂರಿಫೈರು ಸರ್ವಿಸ್ ಮಾಡೋ ಈಸಿ ಮೆಥಡ್ ಹೇಗೆ, ಯಾರಿಗೂ ವೆಯ್ಟ್ ಮಾಡಂಗಿಲ್ಲ, ನೀವೇ ಫಿಲ್ಟರ್ ತೆಗ್ದು ಫಿಲ್ಟರ್ ಹಾಕುವಂಥದ್ದು. ಸುಮಾರು ಬ್ರಾಂಡೆಡ್ ಕಂಪ್ನಿಗಳಲ್ಲೆಲ್ಲ ನಿಮಗೆ ಹೇಳ್ತಾರೆ, ಬಟ್ ಅವೆಲ್ಲ ಫಿಲ್ಟರ್ ಕಾಸ್ಟು ಜಾಸ್ತಿ ಇರುತ್ತೆ ಒಂದು, ಇನ್ನೊಂದು ರೆಗ್ಯುಲರ್ ಫಿಲ್ಟರ್ಸ್ ಅವೈಲಬಿಲಿಟಿ ಇರೋದಿಲ್ಲ. ಓಕೆ, ಇದು ರೆಗ್ಯುಲರ್ ನಿಮಗೆ ಎಲ್ಲಾ ಕಡೆ ಸಿಗುವಂತ ಫಿಲ್ಟರ್ಸ್ಗಳನ್ನೇ ಯೂಸ್ ಮಾಡ್ಬೋದು. ಈ ಮಾಡಲ್ಲು ಬೇಕು ಅಂದ್ರೆ ದಯವಿಟ್ಟು ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಬೇಕು ಅಂದ್ರೆ ಕಳ್ಸ್ಕೊಡ್ತೀವಿ. ನೀವೇ ನಿಮ್ ಮನೇಲೆ ಈಸಿಯಾಗಿ ಫಿಟ್ ಮಾಡ್ಕೋಬಹುದು, ತುಂಬಾ ಸಿಂಪಲ್ ಇರುತ್ತೆ. ನೆಕ್ಸ್ಟ್ ಸರ್ವಿಸ್ ಕೂಡ ಯಾರಿಗೂ ವೆಯ್ಟ್ ಮಾಡಂಗಿಲ್ಲ, ನೀವೇ ಫಿಲ್ಟರ್ಸ್ ತಗೊಂಬಂದು ನೀವೇ ಹಾಕೋಬಹುದು. Low cost maintenance with latest model, with latest model. ಇದರಲ್ಲಿ ಸುಮಾರು ಕಲರ್ಸ್ ಬರುತ್ತೆ. ಆ ಕಲರ್ಸ್ ಯಾವ್ದು ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಇದನ್ನ ಯಾವ ತರ ಇದೆ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ನ ಈ ವಿಡಿಯೋದಲ್ಲಿ ನೋಡಿ. ಇದು ಏನ್ ನಿಮಗೆ ಪ್ಯೂರಿಫೈರ್ ಕಾಣ್ತಾ ಇದೆ, ಇದು ಫ್ರಂಟ್ ಅಲ್ಲೇ ಓಪನಿಂಗ್ ಇರುತ್ತೆ. ಇದು ಸ್ಕ್ರೂಲೆಸ್ ಜಾಯಿಂಟ್, ಇದರಲ್ಲಿ ಸ್ಕ್ರೂ ಇರೋದಿಲ್ಲ ಇದರಲ್ಲಿ. ಇದು ಬಾಡಿ ಓಪನ್ ಮಾಡೋದ್ ನೋಡ್ಕೊಳ್ಳಿ ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಇದರಲ್ಲಿ ಟಾಪ್ ಅಲ್ಲಿ ಎರಡು ಲಾಕ್ ಇದೆ, ಕಾಣ್ತಾ ಇದೆಯಲ್ಲ, ಟಾಪ್ ಅಲ್ಲಿ ಎರಡು ಲಾಕ್ ಇದೆ. ಇದನ್ನ ಪ್ರೆಸ್ ಮಾಡ್ಬೇಕು, ಎರಡನ್ನ ಪ್ರೆಸ್ ಮಾಡಿ ಮುಂದಕ್ಕೆ ತಳ್ಳಬೇಕು, ಇಷ್ಟೇ. ಪ್ರೆಸ್ ಮಾಡಿ ಮುಂದಕ್ಕೆ ತಳ್ಳಿದ್ರೆ ಈಗ ನೋಡಿ ಈಸಿಯಾಗಿ ಓಪನ್ ಆಗ್ತಾ ಇದೆ. ಇದು ವಾಲ್ ಮೌಂಟಿಂಗ್ ಇರುತ್ತೆ ನಿಮಗೆ, ಗೋಡೆನಲ್ಲೇ ಗೋಡೆನಲ್ಲೇ ಇರುತ್ತೆ ನಿಮಗೆ. ಈಗ ನೋಡಿದ್ರಲ್ಲ ನೋಡಿ, ಕವರ್ ಓಪನ್ ಆಯ್ತು. ವಾಲ್ ಮೌಂಟಿಂಗ್ ಅಲ್ಲೇ ನಿಮಗೆ ಈಸಿಯಾಗಿ ಓಪನ್ ಮಾಡ್ಬೋದು.
ಮತ್ತೆ ಕೂಡ ಈಸಿಯಾಗಿ ಹಾಕ್ಬೋದು ಇದನ್ನ. ಈ ಕವರು ಮತ್ತೆ ಈಸಿಯಾಗಿ ಹಾಕ್ಬೋದು. ಮತ್ತೆ ಇದೇ ತರ ಫಿಟ್ ಮಾಡಿ ಜಸ್ಟ್ ಪ್ರೆಸ್ಸಿಂಗ್ ಅಷ್ಟೇ ಇದು, ಜಸ್ಟ್ ಪ್ರೆಸ್ಸಿಂಗ್ ಅಷ್ಟೇ ಇದು. ಓಕೆ, ತುಂಬಾ ಸಿಂಪಲ್ ಇದೆ ಇದು. ಇವೆಲ್ಲ ನೋಡಿ, ಕೆಳಗಡೆ ಮೋಟರ್ ಫಿಟ್ ಆಗತ್ತೆ. ಮತ್ತೆ ಇದೆಲ್ಲ ಫಿಲ್ಟರ್ಸ್, ಆರ್ ಓ ಅಲ್ಕಲೈನ್. ಇದು ಟಾಪ್ ಕ್ವಾಲಿಟಿ ಮಾಡಲ್, ಇದು ಟಾಪ್ ಕ್ವಾಲಿಟಿ ನಿಮಗೆ ಅಲ್ಲಿ ವಿತ್ ಅಲ್ಕಲೈನ್ ತೋರಿಸ್ತಾ ಇರೋದು. ಮತ್ತೆ ಇದು ನೋಡಿ, ಫೋರ್ಟೀನ್ ಲೀಟರ್ ಸ್ಟೋರೇಜ್ ಟ್ಯಾಂಕ್ ಇದೆ. Okay, fourteen litre storage tank ಇದೆ ಮ್ಯಾಕ್ಸಿಮಮ್. ಮತ್ತೆ ಇದು ನೋಡಿ, ಬ್ಯಾಕ್ ಸೈಡ್, ಬ್ಯಾಕ್ ಸೈಡ್ ಅಲ್ಲಿ ವಾಲ್ ಮೌಂಟಿಂಗ್ ಆಪ್ಷನ್ ಇದೆ. ಇಲ್ಲಿ ವಾಲ್ ಮೌಂಟಿಂಗ್ ಇದೆ ನೋಡಿ, ಎರಡು ಸ್ಕ್ರೂ ಹಾಕಿ ಫಿಟ್ ಮಾಡ್ಬೋದು. ಒಳ್ಳೆ ಫುಡ್ ಗ್ರೇಡ್ ಕ್ವಾಲಿಟಿ ಇರುತ್ತೆ. ಮತ್ತೆ ಲೇಟೆಸ್ಟ್ ಅಪ್ಡೇಟೆಡ್ ಮಾಡಲ್ ಇದೆಲ್ಲ. ಈಗ ನೋಡಿ, ಕಾಣ್ತಾ ಇದೆಯಲ್ಲ, ತುಂಬಾ ಸಿಂಪಲ್, ಫ್ಯಾನ್ಸಿ ಲುಕ್, ಮತ್ತೆ ಫ್ಯಾನ್ಸಿ ಲುಕ್ ಇರುತ್ತೆ. ಇದು ಟ್ಯಾಂಕ್ ತೆಗೆಯೋದು ನೋಡ್ಕೊಳ್ಳಿ. ಇದು ಬಂದು ಮೇಲ್ಗಡೆ ಕ್ಯಾಪ್ ನ ತೆಗಿಬೇಕು. ಮೇಲ್ಗಡೆ ಕ್ಯಾಪ್ ನ ತೆಗೆದ್ರೆ ನೋಡಿ, ಕ್ಯಾಪ್ ಬಂತೀಗ. ಸಿಂಪಲ್ ಸಿಂಪಲ್ ಇರುತ್ತೆ, ಈಸಿಯಾಗಿ ರಿಮೂವ್ ಮಾಡ್ಬೋದು. ಮೇಲ್ಗಡೆ ಕ್ಯಾಪ್ ತೆಗೆದ್ರೆ ಇಲ್ಲಿ ಫ್ಲೋಟ್ ಸ್ವಿಚ್ ಒಂದು ಫಿಟ್ ಆಗಿರುತ್ತೆ. ಆಕ್ಚುಲಿ ಇದಿನ್ನು ಅಸೆಂಬಲ್ ಆಗಿಲ್ಲ ಇದು. ಇಲ್ಲಿ ಫ್ಲೋಟ್ ಸ್ವಿಚ್ ಫಿಟ್ ಆಗಿರುತ್ತೆ ಇದು. ಈ ಕ್ಯಾಪ್ ನ ತೆಗಿಬೇಕು. ಈ ಕ್ಯಾಪ್ ನ ತೆಗೆದ್ರೆ ಆಯ್ತು. ನೆಕ್ಸ್ಟ್ ಇಲ್ಲೊಂದು ಪೈಪ್ ಬಂದಿದೆ, ಇದಕ್ಕೆ ಪೈಪ್ ಕನೆಕ್ಷನ್ ಬರುತ್ತೆ. ಪೈಪ್ ಸಮೇತನೇ ಇದನ್ನ ಮೇಲಕ್ಕೆ ಎತ್ತಿದ್ರೆ ಬಂದ್ಬಿಡತ್ತೆ. ಇದು ಎಲ್ಬೋ ಕನೆಕ್ಟರ್, ಒಳಗಡೆ ಟ್ಯಾಂಕ್ ಒಳಗಡೆ ನೀರು ಹೋಗ್ಲಿ ಅಂತ ಕೊಟ್ಟಿರತ್ತೆ. ಓಕೆ, ಇದು ಒಂದ್ ತೆಗೆದ್ವಿ. ಇನ್ನೇನು ಉಳಿತು? ಈ ಮೇಲ್ಗಡೆ ಒಂದು ಪ್ಲೇಟ್ ಇದೆ, ಈಗ ಫೈನಲ್ ಪ್ಲೇಟ್ ಇದು. ಇಲ್ಲೊಂದು ಲಾಕ್ ಇದೆ, ಲಾಕ್ ನ ಓಪನ್ ಮಾಡ್ಕೊಳ್ಳಿ. ಲಾಕ್ ಕೊಟ್ಟಿರ್ತಾರೆ, ಅದು ಸ್ಲೈಡಿಂಗ್ ಆಗ್ಬಾರ್ದು ಅಂತೇಳಿ. ಇದು ನೋಡಿ ಬಂತು, ಇಷ್ಟೇ. ಈಗ ಏನ್ ನೋಡ್ತಾ ಇದೀರ ನೀವು, ಫೋರ್ಟೀನ್ ಲೀಟರ್ ಸ್ಟೋರೇಜ್ ಇದು. ಫೋರ್ಟೀನ್ ಲೀಟರ್ ಸ್ಟೋರೇಜ್ ಟ್ಯಾಂಕ್ ಇದೆ ನೋಡಿ. ಮೇಲ್ಗಡೆದೆಲ್ಲ ತೆಗೆದಾದ್ಮೇಲೆ ಇದೆಲ್ಲ ವಾಲ್ ಮೌಂಟಿಂಗ್ ಇದ್ದಂಗೆ ಆಗತ್ತೆ ನೋಡಿ. ಜಸ್ಟ್ ಮೇ ಸ್ವಲ್ಪ ಮೇಲ್ಗಡೆಗೆ ಎತ್ಬಿಟ್ಟು ಹೀಗೆ ತೆಗೆದ್ರೆ ಈಸಿಯಾಗಿ ಬರ್ತಾ ಇದೆ. ಇದು ಫೋರ್ಟೀನ್ ಲೀಟರ್ ಸ್ಟೋರೇಜ್ ಟ್ಯಾಂಕ್ ಇರುತ್ತೆ ನೋಡಿ. ಡಿಸೈನು ಫ್ಯಾನ್ಸಿ ಡಿಸೈನ್ ಮಾಡಿದ್ದಾರೆ. ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶಕ್ಕೇನೆ ಈ ರೀತಿ ಮಾಡಿರೋಂಥದ್ದು. ಎಲ್ಲ ಫುಡ್ ಗ್ರೇಡ್ ಇದೆ, ಎಲ್ಲ ಫುಡ್ ಗ್ರೇಡ್ ಇದೆ. ತುಂಬಾ ಸಿಂಪಲ್ ಇರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲೇ ಸರ್ವಿಸ್ ಮಾಡ್ಬೋದು, ತೆಗಿಬೋದು, ವಾಶ್ ಮಾಡ್ಬೋದು, ಕಂಪ್ಲೀಟ್ ಮಾಡ್ಬೋದು. ನೋಡಿ, ಎಲ್ಲ ಸ್ಪೇರ್ ಪಾರ್ಟ್ಸ್ ಬಂತು. ಫ್ರಂಟ್ ಅಲ್ಲೇ ನಿಮಗೆ ಫಿಲ್ಟರ್ಸ್ ಇರೋದ್ರಿಂದ ನೀವು ವಾಲ್ ಮೌಂಟಿಂಗ್ ಇದ್ದಾಗನೇ ಫಿಲ್ಟರ್ಸ್ ನ ರಿಪ್ಲೇಸ್ ಮಾಡ್ಬೋದು. ಮತ್ತೆ ಕೆಳಗಡೆ ಇಳಿಸ್ಕೋಬೇಕು, ಮಾಡ್ಬೇಕು, ಇವೆಲ್ಲ ಏನು ಇದರಲ್ಲಿ ಇಶ್ಯೂಸ್ ಇರಲ್ಲ.
ನೋಡ್ತಾ ಇದೀರಲ್ಲ, ಪಾರ್ಟ್ಸ್ ಎಲ್ಲದು ಓಪನ್ ಆಗಿದೆ. ಬ್ಯಾಕ್ ಸೈಡ್ ಓಪನಿಂಗ್ ಅಲ್ಲ ಇದು, ಫ್ರಂಟ್ ಓಪನಿಂಗ್, ಸ್ಕ್ರೂಲೆಸ್ ಅಂತ ಹೇಳ್ತೀವಿ ಇದಕ್ಕೆ. ಈಗ ನೋಡಿ, ಸೇಮ್ ಅದೇ ತರನೇ ವಾಪಸ್ ಫಿಟ್ ಮಾಡ್ತೀನಿ. ಈಗ ವಾಲ್ ಮೌಂಟಿಂಗ್ ಅಲ್ಲೇ ಇದೆ ಅನ್ಕೊಳ್ಳಿ. ಈಗ ನೋಡಿ, ಕೂರ್ತು ಫಿಟ್ ಆಗಿದೆ, ಟ್ಯಾಂಕ್ ಕೂತಿದೆ. ಓಕೆ, ಮತ್ತೆ ಅಗೈನ್ ಅದೇ ತರನೇ ಈ ಪ್ಲೇಟು, ಈ ಪ್ಲೇಟ್ ಏನಿದೆ ಈ ಪ್ಲೇಟ್ ನ ಆ ಟ್ಯಾಂಕ್ ಮೇಲ್ಗಡೆ ಸೇಮ್ ಸೈಜಿಗೆ ಕೊಟ್ಟಿರುತ್ತೆ, ಅದನ್ನ ಹಾಕಿ ಸ್ಲೈಡ್ ಮಾಡೋದು. ನೋಡಿ, ಎಲ್ಲ ಪರ್ಫೆಕ್ಟ್ ಫಿಟ್ಟಿಂಗ್ ಆಗತ್ತೆ. ಅವಾಗ್ಲೇ ಏನ್ ಲಾಕ್ ತೆಗ್ದಿದ್ನಲ್ಲ ಇದು, ಈ ಲಾಕ್ ಒಂದು ಕೂರಿಸ್ಬೇಕು. ಲಾಕು ಆ ಕಡೆ ಜರುಗಬಾರ್ದು ಅಂತೇಳಿ, ಸ್ಲೈಡಿಂಗ್ ಆಗ್ಬಾರ್ದು ಅಂತೇಳಿ ಕೊಟ್ಟಿರುತ್ತದು. ಲಾಕ್ ತೆಗ್ದಾಯ್ತಲ್ಲ, ಲಾಕ್ ಹಾಕಾಯ್ತು ನೋಡಿ, ಫಿಟ್ ಆಗಿದೆ. ಈಗ ಇನ್ನೊಂದು ಕ್ಯಾಪ್, ಇನ್ನೊಂದು ಕ್ಯಾಪ್ ಇದೆ. ಹ್ಮ್ ಇದು ನೋಡಿ ಕ್ಯಾಪ್. ಈ ಕ್ಯಾಪ್ ಅಲ್ಲಿ ಆಕ್ಚುಲಿ ಫ್ಲೋಟ್ ಸ್ವಿಚ್ ಫಿಟ್ ಆಗಿರುತ್ತೆ. ಅಲ್ಲಿ ಎರಡು ವೈರ್ ಬಂದಿರುತ್ತೆ, ಅದು ಸ್ವಲ್ಪ ನೀವು ಸೈಡಿಗೆ ತೆಗೆದಿಟ್ಕೊಂಡು ತೆಗಿಬೇಕಾಗತ್ತೆ. ಅದ್ ನಿಮಗೆ ಅದ್ ನಿಮಗೆ ಅಸೆಂಬ್ಲಿಂಗ್ ಮಾಡಿದಾಗ ಹೆಂಗಿರತ್ತೆ ಅನ್ನೋದನ್ನ ತೋರಿಸ್ತೀನಿ ನೆಕ್ಸ್ಟ್. ಓಕೆ, ಇಲ್ಲಿ ಫ್ಲೋಟ್ ಸ್ವಿಚ್ ಫಿಟ್ ಆಗಿರುತ್ತೆ. ನೆಕ್ಸ್ಟ್ ಪೈಪ್ ಬಂದಿರುತ್ತಲ್ವಾ, ಆ ಪೈಪ್ ಏನಿದೆ ಇದರಲ್ಲಿ ಹೋಲ್ ಇದೆ ನೋಡಿ, ಇಲ್ಲೇ ಇದ್ರೊಳಗಡೆಯಿಂದನೇ ನೀರು ಹೋಗುವಂಥದ್ದು. ಇಲ್ಲೊಂದು ಎಲ್ಬೋ ಕನೆಕ್ಟ್ ಆಗತ್ತೆ, ಎಲ್ಬೋ ಕನೆಕ್ಟ್ ಆಗಿ ಒಳಗಡೆ ನೀರು ಹೋಗುವಂಥದ್ದು. ಇದು ಜಸ್ಟ್ ಪ್ರೆಸ್ಸಿಂಗ್ ಇಷ್ಟೇ. ಇದಾದ್ಮೇಲೆ ಫೈನಲ್ ಕ್ಯಾಪ್ ಏನಿದೆ ಇದು ಕೂರ್ಸೋದು. ನೋಡಿ ಎಷ್ಟು ಈಸಿ ಇದೆ ಅಂದ್ರೆ ಈ ಮಾಡಲ್ ಅಲ್ಲಿ ತುಂಬಾ ಈಸಿ ಇದೆ. ಮತ್ತೆ ಸರ್ವಿಸಿಗೆ ನೋಡಿ ತುಂಬಾ ಸಿಂಪಲ್, ಎಲ್ಲ ಫ್ರಂಟ್ ಅಲ್ಲೇ ಇದೆ, ಎಲ್ಲ ಫಿಲ್ಟರ್ಸ್ ಫ್ರಂಟ್ ಅಲ್ಲೇ ಇದೆ. ನೀವೇನು ನೀವು ತುಂಬಾ ಹುಡುಕಾಡೋದಿಲ್ಲ. ಮತ್ತೆ ಇದರಲ್ಲಿ ವಿತ್ ಇಂಡಿಕೇಟರ್ ಇದೆ, ಇಂಡಿಕೇಟರ್ಸ್ ಬರುತ್ತೆ ನಿಮಗೆ. ನೋಡಿ ಇದರಲ್ಲಿ ಇಂಡಿಕೇಟರ್ ಕಾಣುತ್ತೆ ಇಲ್ಲಿ, ಪವರ್ ಇಂಡಿಕೇಟರ್. ಲೇಟೆಸ್ಟ್ ಡಿಸೈನ್ ಇದು, ಲೇಟೆಸ್ಟ್ ಡಿಸೈನು, ಲೇಟೆಸ್ಟ್ ಡಿಸೈನ್ ಇದು ನೋಡಿ. ಇದು ಸೆಡಿಮೆಂಟು, ಕಾರ್ಬನ್ನು, ಆರ್ ಒ ಮೆಂಬ್ರೇನು, ಮತ್ತೆ ಆ ಇದರಲ್ಲಿ ಯುವಿನೂ ಹಾಕ್ಬೋದು, ಅಲ್ಕಲೈನ್ ಹಾಕ್ಬೋದು. ಇಲ್ಲಿ ಫಿಟ್ ಆಗಿರೋದು ನಿಮಗೆ ವಿತ್ ಅಲ್ಕಲೈನ್. ಇದೇನಾಗತ್ತೆ ಟೂ ಇನ್ ಒನ್ ಆಪ್ಷನ್, ಅಂದ್ರೆ ಬೋರ್ water ಮತ್ತೆ ಹೊಳೆ ನೀರು ಎರಡಕ್ಕೂ ಯೂಸ್ ಆಗತ್ತೆ. ಓಕೆ, ತುಂಬಾ ಲೇಟೆಸ್ಟ್ ಆಗಿ ಡಿಸೈನ್ ಬಂದಿರುವಂತದ್ದು ಇದು ಮಾರ್ಕೆಟ್ ಅಲ್ಲಿ. ಈ ರೀತಿ ಮಲ್ಟಿಪರ್ಪಸ್ ಯೂಸ್ ಅಂದ್ರೆ ಕಸ್ಟಮರೇ ತೆಗೆದು ಈಸಿ ಮಾಡ್ಕೊಳ್ಳೋ ಅಂತದ್ದು ಆಪ್ಷನ್ ಇರ್ಲಿಲ್ಲ. ನೋಡಿ ವಾಲ್ ಮೌಂಟಿಂಗ್ ಕೂಡ ತೋರಿಸಿದ್ನಲ್ಲ, ಹೆವಿ ಇದೆ. ವಾಲ್ ಮೌಂಟಿಂಗ್ ಕೂಡ ಹೆವಿ ಇದೆ.
ಈಗ ನೋಡಿ, ಈ ಮಾಡೆಲ್ ಅಲ್ಲಿ ನೆಕ್ಸ್ಟ್ ನಮ್ದ್ರಲ್ಲೇ ಸರ್ವಿಸ್ ಮಾಡೋದು ಹೆಂಗೆ ಸಿಂಪಲ್ ಆಗಿ ಏನೇನ್ ಆಗಿರ್ಬೋದು ಅಂತ ವಿಡಿಯೋಸ್ ಬರುತ್ತೆ. ಆ ವಿಡಿಯೋಸ್ ನೋಡ್ಕೊಂಡೇ ಕೂಡ ನೀವೇ ಸರ್ವಿಸ್ ಮಾಡ್ಕೋಬಹುದು. ಜಸ್ಟ್ ಫಿಲ್ಟರ್ ನೀವು ಪರ್ಚೇಸ್ ಮಾಡ್ಕೊಳ್ಳಿ ಸಾಕು. ಫೋನ್ ಮಾಡಿದ್ರೆ ಬೇಕಾದ್ರೆ ನಾವೇ ಕಳ್ಸ್ಕೊಡ್ತೀವಿ. ಲೋ ಕಾಸ್ಟ್ ಅಲ್ಲಿ ಇರುತ್ತೆ. ಓಕೆ, ಆರ್ ಒ ಮೆಂಬ್ರೇನ್ ಆಗ್ಲಿ, ಸೆಡಿಮೆಂಟ್ ಕಾರ್ಬನ್ ಆಗ್ಲಿ, ಪಂಪ್ ಆಗ್ಲಿ, ಪ್ರತಿಯೊಂದು ಲೋ ಕಾಸ್ಟ್ ಅಲ್ಲಿ ನಿಮಗೆ ಸಿಗತ್ತೆ. ನೀವೇ ಈಸಿಯಾಗಿ ಸರ್ವಿಸ್ ಮಾಡ್ಬೋದು, ಯಾರಿಗೂ ಕಾಯೋ ಅವಶ್ಯಕತೆ ಇರಲ್ಲ. ಇದು ನೋಡಿ, ಬಾಡಿನಲ್ಲಿ ಇದು ಬಾಟಮ್, ಈ ಬಾಟಮ್ ಹೋಲ್ ಇದೆಯಲ್ಲ, ಇಲ್ಲಿಗೆ ಲಾಕ್ ಆಗತ್ತೆ. ಮತ್ತಿದು ಟಾಪ್, ಒಂದ್ ನಿಮಿಷ ಈಗ ನೋಡಿ, ಹಾ ಇದು ನೋಡಿ ಟಾಪ್, ಇದು ಟಾಪ್ ಸ್ಕ್ರೂಲೆಸ್ ಅಂತ ಏನ್ ಹೇಳ್ತಾ ಇತ್ತು ನಿಮಗೆ, ಇದೆ ಎರಡಿದೆ, ಎರಡು ಹೋಗಿ ಇಲ್ಲಿ ಲಾಕ್ ಆಗತ್ತೆ. ಜಸ್ಟ್ ಪ್ರೆಸ್ಸಿಂಗ್ ಅಷ್ಟೇ, ಜಸ್ಟ್ ಪ್ರೆಸ್ಸಿಂಗ್. ನೋಡಿ ಈಗ ಲಾಕ್ ಮಾಡ್ತೀನಿ. ಕೆಳಗಡೆ ನೋಡಿ ಬಾಟಮ್ ಅಲ್ಲಿ ಅಲ್ಲಿಗೆ ಕೂರಿಸಿ ಲೆವೆಲ್ ಆಗಿ ಕೂರಿಸ್ಬೇಕು ಅಷ್ಟೇ. ಜಸ್ಟ್ ಪ್ರೆಸ್ ಮಾಡೋದು ಒಳಗಡೆಗೆ, ಈ ಕಡೆನೂ ಪ್ರೆಸ್ ಮಾಡ್ಬೇಕು. ತುಂಬಾ ಸಿಂಪಲ್ ಆಗಿದೆ ನೋಡಿ. ಪ್ರೆಸ್ಸಿಂಗ್ ಈ ರೀತಿ ಪ್ರೆಸ್ ಮಾಡಿ ಕೂರ್ಸೋದು. ಓಕೆ ನೋಡಿ, ಈ ರೀತಿ ಪ್ರೆಸ್ ಮಾಡಿ ಲಾಸ್ಟಿಗೆ ಫೈನಲ್ ಆಗಿ ಪ್ರೆಸ್ ಮಾಡ್ಬಿಟ್ರೆ ಕೂತ್ಕೊಳ್ಳುತ್ತೆ. ಯಾರ್ ಬೇಕಾದ್ರೆ ಮಾಡ್ಬೋದು, ಇದು ಯಾರ್ ಬೇಕಾದ್ರೆ ಮಾಡ್ಬೋದು. ನೋಡಿ ಮಾಡಲ್ಲು, ಇದರಲ್ಲಿ ಕಲರ್ಸ್ ಇದೆ, ನಿಮಗೆ ಕಲರ್ಸ್ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ತುಂಬಾ ಕ್ಯೂಟ್ ಆಗಿದೆ. ಇದು ಬ್ಲಾಕ್ ವಿತ್ ಕಾಪರ್ ಅಂತೇಳಿ ತುಂಬಾ ಕ್ಯೂಟ್ ಆಗಿದೆ. ಮತ್ತೆ ಇಲ್ಲಿ ನೀರ್ ಕಾಣದ್ ನಿಮಗೆ, ನೀರ್ ಇಲ್ಲಿ ಕ್ಲಿಯರ್ ಆಗಿ ಕಾಣತ್ತೆ, ಏನಿದೆ ಏನಿಲ್ಲ ಅಂತೇಳಿ. ಫುಲ್ ಟ್ರಾನ್ಸ್ಪರೆಂಟ್ ಇದೆ. ಇನ್ ಕೇಸ್ ಏನಾರ ಬೇಕು ಅಂದ್ರೆ ಈ ಮಾಡಲು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀವಿ. ನೀವೇ ಫಿಟ್ ಮಾಡ್ಕೋಬಹುದು. ಜಸ್ಟ್ ನಮ್ ವಿಡಿಯೋ ಇನ್ಸ್ಟಾಲೇಷನ್ ಮಾಡೋದು ಹೇಗೆ ಅಂತೇಳಿ ಒಂದೆರಡು ವಿಡಿಯೋ ನೋಡ್ಕೊಂಡ್ಬಿಟ್ರೆ ನೀವೇ ಆರಾಮಾಗಿ ಮಾಡ್ಬೋದು. ದಯವಿಟ್ಟು AquaBlaze ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಿ. ಮತ್ತೆ ನಿಮ್ದು ಯಾವ ನೀರು ಏನು ಏನಿರುತ್ತೆ ಅಂತೇಳಿ ಡೀಟೇಲ್ ಹೇಳಿ ಸಾಕು. ಓಕೆ, ಅದಕ್ಕೆ ತಕ್ಕನಾಗ ನಾವು ಸಜೆಸ್ಟ್ ಮಾಡ್ತೀವಿ.